ನಮಸ್ತೆ, ನನ್ನ ಹೆಸರು ಕಾಂತಾಮಣಿ ಅಂದ್ಬಿಟ್ಟು. ಇವ ಲಲಿತಾ ಇದ್ದವರು ಡಾಕ್ಟರ್ ಲಲಿತಾ ರಾವ್ ಆಗಿಬಿಟ್ಟಿದ್ದಾರೆ ಇವತ್ತು. ನಾನು ಅವರು ಎಲ್ಲ ನಲ್ವತ್ತು ವರ್ಷದಿಂದ ಫ್ರೆಂಡ್ಸು. ಅವರು ಶುರು ಮಾಡಿರೋ ಲಲಿತಾ ಕಲಾ ಅಕಾಡೆಮಿ ಏನಂದರೆ, ಸ್ವಲ್ಪ ದಿವಸ ಸುಮ್ಮನೆ ಇದ್ದರು, ಸ್ಟಾರ್ಟ್ ಮಾಡು ಸ್ವಲ್ಪ ದಿವಸ ಏನೂ ಮಾಡೋಕ್ಕಾಗಿಲ್ಲ ನಾವು. ಬಟ್ ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಯಿತು. ಅದೇ ಅವ್ರು ಹೇಳ್ದಂಗೆ ಈ ಗ್ರೂಪ್ಸಲ್ಲಿ ಮೆಸೇಜ್ ಹಾಕಿ ಎಲ್ಲ ಬಂದರು ಹಾಡೋಕ್ಕೆ, ಪ್ಲಸ್ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾಯಿದ್ರು. ಇವತ್ತು ಅವರೆಲ್ಲರೂ ಪ್ರಶಸ್ತಿ ತೊಗೊಂಡಿದ್ದಾರೆ ಅಂದ್ಬಿಟ್ಟು ಬಹುಶಃ ನಿಮಗೆ ಚೆನ್ನಾಗಿ ಮೀಡಿಯಾದವ್ರಿಗೆ ಗೊತ್ತಿದೆ ಅನಿಸುತ್ತೆ. ಅದರಿಂದ ಡಾಕ್ಟ್ರೇಟ್ ಪ್ರಶಸ್ತಿ ಕೂಡ ತೊಗೊಂಡಿದ್ದಾಳೆ. ಇನ್ನು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾಳೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಕೊರೋನಾ ಟೈಮಲ್ಲಿ ಅವ್ರು ಮಾಡಿದ ಕೆಲಸ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕೆಂದರೆ ಆ ಟೈಮಲ್ಲಿ ನಾವು ಏನಾಗಿದ್ವಿ ಅಂದರೆ ನಮಗೆ ಗೊತ್ತಿರಲಿಲ್ಲ, ಆ ಪೊಸಿಷನ್ ಆ ಥರ ಇತ್ತು. ಬಟ್ ಅವಳು ಏನು ಮಾಡಿದ್ಲು ಅಂದರೆ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ನಮಗೆ ಅದರಲ್ಲೇ ಆನ್ಲೈನ್ ಆಟ ಆಡಿಸೋದು, ಅದ್ರದ್ದು ಕಾಂಪಿಟೇಷನ್ ಕೊಡೋದು, ಅದೆಲ್ಲ ಮಾಡಿ ಆ ಕೊರೋನಾ ಅನ್ನೋದೇ ನಮ್ಗೆ ಮರ್ತೋಯ್ತು. ಅದೇನು ಅಂದರೆ ಹೆದರಿಕೆನೂ ಹೊರ್ಟೋಗ್ಬಿಡ್ತು ನಮಗೆ. ಅದರಿಂದ ಅವಳನ್ನ ಯಾವತ್ತೂ ನಾವು ಸಾಯೋ ತನಕ ಬಹುಶಃ ನಾನು ಮರೆಯಲ್ಲ ಅವಳನ್ನ ಆ ಮೂಮೆಂಟಲ್ಲಿ. ಯಾಕೆಂದರೆ ನನ್ನ ಮನೇಲಿ ಅವತ್ತು ಪರಿಸ್ಥಿತಿ ತುಂಬ ಹದಗೆಟ್ಟೋಗಿತ್ತು. ಆ ಮೂಮೆಂಟು, ಆ ಪರಿಸ್ಥಿತಿ ಅದನ್ನು ಎದುರಿಸಿ ಇವತ್ತು ನಾವು ಇವತ್ತು ನಿಮ್ಮದು ನಿಂತ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ಲಲಿತಾನೇ ಕಾರಣ. ಧನ್ಯವಾದ.